ನಾಡಹಬ್ಬ ಮೈಸೂರು ದಸರಾ ಉತ್ಸವಕ್ಕೆ ಆಗಮಿಸುವಂತೆ dcm dkshivakumar ಅವರಿಗೆ ಮೈಸೂರು ಜಿಲ್ಲಾಧಿಕಾರಿ Lakshmikanth Reddy, CEO Mukesh Kumar, police commissioner Seema Latkar, SP Vishnuvardhan, Chamundeshwari ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ರೂಪಾ ಅವರನ್ನು ಒಳಗೊಂಡ ನಿಯೋಗವು ವಿಧಾನಸೌಧದಲ್ಲಿ ಆಹ್ವಾನ ಪತ್ರ ನೀಡಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಿರತ ರೈತರ ಜೊತೆ dcm dkshivakumar ಅವರು ಗುರುವಾರ ಮಾತುಕತೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಎಚ್.ಸಿ. ಬಾಲಕೃಷ್ಣ, ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್, ಎಸ್ಪಿ ಶ್ರೀನಿವಾಸ್ ಗೌಡ, ಜಿಬಿಐಟಿ ಅಧ್ಯಕ್ಷ ಗಣಕಲ್ ನಟರಾಜ್ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಹೊರಗಡೆಯಿಂದ ಬಂದಿರೋನಲ್ಲ, ನಿಮ್ಗೆ ಗೊತ್ತಿದೆ. ನಾನು ನಿಮ್ಮ ಜಿಲ್ಲೆಯವನು. ನಿಮ್ಗೆ ಒಳ್ಳೇದಾಗಬೇಕು ಅಂತಾನೆ ನಾವು ಇದು ನನಗೆ ಇದು ನಾನು ಇದಕ್ಕೆ ಕೈ ಹಾಕ್ತೀನಿ. ಹಿಂದೆ ಬಿಡದಿ ಏನು ಬೇರೆ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದಾಗ ಕೂಡ, ಹಲೋ, ಇಂಡಸ್ಟ್ರಿಯಲ್ ಏರಿಯಾ ಮಾಡಿದಾಗ ಕೂಡ, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಆಗ ಅವತ್ತಿನ ಕಾಲದ ಸರ್ಕಾರ ಯಾರು ಇದ್ರು ಅಂತ ನಿಮಗೆ ಗೊತ್ತು, ಒಂದು ತೀರ್ಮಾನ ಆಯ್ತು. ಅವತ್ತು 16,000 ಎಕರೆ ಹೋಯ್ತು, ಟೊಯೋಟೊ ಬಂತು, ಪೂರ ಎಲ್ಲ ಇಂಡಸ್ಟ್ರೀಸ್ ಎಲ್ಲ ಆಯ್ತು. ಡಿ.ಸಿ. ತಮ್ಮಣ್ಣವರು ಆಗ ಅಧಿಕಾರಿ ಇದ್ರು, ಎಲ್ಲ ಕೂಡ ಎಲ್ಲ ಆಯ್ತು. ಈಗ ಅದಾದ್ಮೇಲೆ ತಿರ್ಗಾ 35-40 ವರ್ಷ ಗೌರವಾನ್ವಿತ ದೇವೇಗೌಡರು, ಕುಮಾರಸ್ವಾಮಿ, ಅಖಿಲ ಕುಮಾರಸ್ವಾಮಿ ಅವರೆಲ್ಲ ಕೂಡ ಇದನ್ನ ಆಡಳಿತವನ್ನು ಮಾಡಿದ್ರು. ಇವರು ಇದ್ರು, ಎಲ್ಲ ಸೇರಿ ಆಡಳಿತ ಮಾಡಿ ಆಡಳಿತ ಮಾಡಿ ಕೊನೆಗೆ ಅವರು ಈ ಟೌನ್ಶಿಪ್ ಆಗ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಟೌನ್ಶಿಪ್ ಆಗ್ಬೇಕು ಅಂತ ತೀರ್ಮಾನ ಮಾಡಿದ ಮೇಲೆ ಇದನ್ನ ಅವತ್ತೇ ಯಾವ್ದಾದ್ರು ಒಂದು ಸರ್ಕಾರದಲ್ಲಿ ಒಂದು ತೀರ್ಮಾನ ಮಾಡೋದಕ್ಕೆ ಅದಕ್ಕಿತ್ತೋ ಏನೋ ನನಗೆ ಗೊತ್ತಿಲ್ಲ. ಅವ್ರ ಕೈಲಿ ಇದನ್ನ ಬಿಡುಗಡೆ ಮಾಡಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಎರಡು ಬಾರಿ ಚೀಫ್ ಮಿನಿಸ್ಟರ್ ಕೂಡ ಅವ್ರ ಕೈಲಿ ಬಿಡುಗಡೆ ಮಾಡಕ್ಕಾಗಲಿಲ್ಲ. ಬಿಜೆಪಿ ಜೊತೆ ಸರ್ಕಾರ ಮಾಡಿದ್ರೆ ಕೂಡ ಅವ್ರ ಕೈಲಿ ಮಾಡಕ್ಕಾಗ್ಲಿಲ್ಲ. ಈ ಮಧ್ಯದಲ್ಲಿ ಈ ಜಾಗನೆಲ್ಲ DLFಗೆ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿ DLF ಅವ್ರ ಕೈಲು ದುಡ್ಡು ತಗೊಂಡು, ಗೊತ್ತಿದೆಯಾ ನಿಮ್ಗದು? DLF ಕೈಲು ತಗೊಂಡು ಅವರು ಬಂದು ಇಲ್ಲಿ ನೀರು, ವೃಷಭಾವತಿ ನದಿ ನೀರು ಇದನ್ನೆಲ್ಲ ನೋಡ್ಬಿಟ್ಟು ಕೊನೆಗೆ ನಮ್ ಕೈಲೂ ಆಗುದಿಲ್ಲ ಅಂತೇಳಿ ಅವರು ದುಡ್ಡನ್ನ ವಾಪಸ್ಸು ತೆಗೆದುಕೊಂಡು ಹೋದ್ರು. ಏನೋ ಒಂದ್ ಕಡೆ ಹೇಳಪ್ಪ.
ಏ ಇದೆಯಾ?
ಹಾ, ಆಯ್ತಾಯ್ತು ಬಿಡುವಲ್ಲಿ, ವಾಪಸ್ಸು ತೆಗೆದುಕೊಂಡು ಹೋದ್ರು. ಈ ಮಧ್ಯೆ 9,000 ಎಕರೆ, 9,600 ಎಕರೆ ಇದೆ. 9,600 ಎಕರೆಯಲ್ಲಿ 1,000 ಎಕರೆನ ಇಂಡಸ್ಟ್ರಿಯಲ್ ಪರ್ಪಸ್ಗೆ,
912 ಎಕರೆ ಸರ್, 912 ಎಕರೆ, 912 ಎಕರೆ.
ಹಾ ಆಯ್ತು, 960 ಎಕರೆನ ಕೊಟ್ಟು ಯಾರೋ ಒಂದು 10% ಯಾರೋ ನನ್ಗೆ ಗೊತ್ತಿಲ್ಲ, ಯಾರೋ ಅಂತ
SPI group, SPI group ಮಾತ್ರ. ರೈತರದ್ದು ಒಂದು 10%.
10% SPI group ತಿಮ್ಮೇಗೌಡ್ರದ್ದು.
ತಿಮ್ಮೇಗೌಡನೋ ಶಿವಕುಮಾರ್ದೋ ಬಾಲಕೃಷ್ಣ ಗೌಡದೋ ನಿಮ್ದು, ಒಟ್ಟೊಳಗೆ ರೈತರಿತ್ತು. ಅವರು ಬಂದು ದುಡ್ಡು ಇಸ್ಕೊಂಡು ಒಂದು 85 ಲಕ್ಷನೋ 1 ಕೋಟಿನೋ ಎಷ್ಟೋ ಇಸ್ಕೊಂಡು,
1 ಕೋಟಿ ಸರ್, ಮೇನ್ ರೋಡ್ 1 ಕೋಟಿ 35 ಲಕ್ಷ, ಸಬ್ ರೋಡ್ಗೆ 1 ಕೋಟಿ.
1 ಕೋಟಿ ಇಸ್ಕೊಂಡು ಮಾಡಿದ್ರು.
ಹಾ, ನಾನು ತಕರಾರು ಕೊಟ್ಟೆ DC ಗಂಟೆ ಹೇಳ್ತೀನಿ
ನೀವು ತಗಡ ಆಯ್ತು. ಯಾರು ಒಬ್ರು ಏನಾದ್ರು ನೀವು ಮಾತಾಡಿದ್ರ?
ಸರ್.
ಒಂದ್ ನಿಮಿಷ
ರೈತರು ಕಡಿಮೆ, ರೈತರು
ರೈತರಿಲ್ಲ ಅಲ್ಲಿ, ರೈತರಿಲ್ಲ, ಯಾರೋ ಒಬ್ಬ ಉದ್ಯಮಿ,
ನಾನು ಹೋಗ್ತೀನಿ ಬಿಡಪ್ಪ, ನೀವೇ ಮಾತಾಡಿ
ರೈತರಿಲ್ಲ ಅಲ್ಲಿ.
ನೋಡಯ್ಯ. ಕೂತ್ಕೊಂಡು ಅವತ್ತು ಕೂಡ ಒಂದು ತೀರ್ಮಾನ ಆಯ್ತು. ಅದಾದ ಮೇಲೆ ಅವರು ಕೊಟ್ಟರು, ತಿಮ್ಮೇಗೌಡನೋ ಇನ್ನೊಬ್ಬರು ಕೊಟ್ಟರು, ತಿಮ್ಮೇಗೌಡ ಎಷ್ಟು ತಗೊಂಡ್ರು ಏನ್ ಮಾಡಿದ್ರು ಈಗ ಅದೆಲ್ಲ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ಸರ್ಕಾರಿ ದಾಖಲೆಯಲ್ಲಿ ಏನಿರೋದು ಇದಿದೆ. ನಮ್ಮ ಜಿಲ್ಲೆಗೆ ಗೌರವ ಬರಬೇಕು ಅಂದ್ರೆ ಈಗ ನೀವು ನನಗೆ ಅಧಿಕಾರ, ನಮ್ಮ ಜನ ಅಧಿಕಾರ ಕೊಟ್ಟಿಲ್ಲ. ಕೊಟ್ಟಾದ ಮೇಲೆ ಕೊನೆಗೆ ಆಗ ಹಿಂದೆ ಸಿದ್ದರಾಮಯ್ಯ ಕಾಲದಲ್ಲಿ ಕೂಡ ಜಾರ್ಜ್ ಅವರು ಮಂತ್ರಿ ಆದಾಗ ಇದನ್ನ ಒಂದು ಹೊಸ ರೂಪ ಮಾಡಬೇಕು, ಅವ್ರೇನೋ ಒಂದು ತೀರ್ಮಾನ ಮಾಡಿದ್ರು, ಅದು ಮುಂದಕ್ಕೆ ಹೋಯ್ತು. ಯಾರು ಕೂಡ ಈ ಒತ್ತಡ ಇತ್ತು, ಇದನ್ನ ಬಿಡಬೇಕು ಅನ್ನೋದು ಒತ್ತಡ ಕೂಡ ಇತ್ತು. ಆದ್ರೆ ಕಾನೂನು ಚೌಕಟ್ಟಿನಲ್ಲಿ ಇದು ಮಾಡಕ್ ಆಗುದಿಲ್ಲ ಅನ್ನೋದು ಬಂದ ಮೇಲೆ ಕೊನೆಗೆ ಅಲ್ಲಿ ತೀರ್ಮಾನ. ಈಗ ನಮ್ಮ ಕಾಲಕ್ಕೆ ಅದು ಬಂತು. ನಾನು ಅದಕ್ಕೆ ಯೋಚನೆ ಮಾಡಿದೆ. ಈ ಮಧ್ಯದಲ್ಲಿ ಮೊದಲು ಇದು ನೋಟಿಫಿಕೇಶನ್ ಆದಾಗ ಇದು ಗೈಡೆನ್ಸ್ ಮೇಲೆ ಏನು ಬಹಳ ಕಡಿಮೆಗೆ ತೀರ್ಮಾನ ಆಯ್ತು. ಹಿಂದೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ, 6 ಲಕ್ಷ, 5 ಲಕ್ಷ, 7 ಲಕ್ಷ, 8 ಲಕ್ಷಕ್ಕೆ ಯಾರು 8 ಲಕ್ಷದ ಮೇಲೆ ಒಬ್ರಿಗೂ ಜಮೀನು ದುಡ್ಡು ಕೊಟ್ಟಿಲ್ಲ. ನಂದೂ ಮೈನ್ ರೋಡಲ್ಲೇ ದುಡ್ಡಿತ್ತು, ದ್ರಾಕ್ಷಿ ತೋಟ ಇತ್ತು, ನೋಡಿದ್ದೀರಾ ನೀವು? ಇದನ್ನ ಶೆಡ್ ಕಟ್ಟವ್ರಲ್ಲ, ಈಗ ಸದಾನಂದ ಗೌಡರು ಕೊಡ್ತಾ ತಗೊಂಡವ್ರಲ್ಲ, ವೀರಪ್ಪನವ್ರ ಆಸ್ತಿ ಐತಲ್ಲ, ಹಾ ಮೇನ್ ರೋಡಲ್ಲೇ ಕಾಡು ಮನೆ ಪಕ್ಕ.
ಕಾಡು ಮನೆ,
ನಂದು 12 ಲಕ್ಷ, 12 ಎಕರೆ ನಂದು ಜಮೀನಿತ್ತು. ಆಗ ಏನ್ ಮಾಡೋದು ಆಯ್ತು. ಕೊನೆಗೆ ಇವರು ಇಂಡಸ್ಟ್ರಿ ಇತ್ತು, ನಂದು ಮೇನ್ ರೋಡ್ ಇದೆ ಅಂತ ಅಂದ್ಬಿಟ್ಟು ನಂದನ್ನು 12 ಲಕ್ಷ ರೂಪಾಯಿ ತಗೊಂಡ್ಬಂದ್ರು. ಆಯ್ತು, ಇದೇನು ಮಾಡಕ್ ಆಗಲ್ಲ. ಈಗ ನಾವು ನಿಮ್ಗೆ ಏನಾರು ಮಾಡಿ ಸಹಾಯ ಮಾಡ್ಬೇಕು ಅಂತ ಆಸೆ. ಬಾಲಕೃಷ್ಣರವರು 100 ಮೀಟಿಂಗ್ ಮಾಡೋರು. ಬಾಲಕೃಷ್ಣ, ಸುರೇಶ್ ಇಬ್ರು ಸೇರಿ ಅಧಿಕಾರಿಗಳು ಕರ್ಕೊಂಡು ಯಾವ ರೀತಿ ಮಾಡ್ಬೋದು, ಏನ್ ಮಾಡ್ಬೋದು ಅನ್ನೋದು ಒಂದು 100 ಮೀಟಿಂಗು ನಿಮ್ಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ ಮಾಡಿದ್ರು. ಅವ್ರಿಗೂ ಜವಾಬ್ದಾರಿ ಇಲ್ವೇ? ಅವರು MLA ಇಲ್ವೇ?
ರೈತರ ಪರ ಇಲ್ಲ ಅವರು, ಅದು ಬೇಕಿಲ್ಲ ನಮ್ಗೆ.
ನೋಡಿ ಆಯ್ತಪ್ಪ.
ಅವರು ಮೀಟಿಂಗ್ ಅಧಿಕಾರಿಗಳ ಜೊತೆ ಮಾಡಿದ್ರೆ ಯಾವ ಲೆಕ್ಕ ಅದು? ಅಧಿಕಾರಿಗಳ ಜೊತೆ ಮೀಟಿಂಗ್ ಬೇಕಿಲ್ಲ ನಮ್ಗೆ, ನಮ್ಮ ಹತ್ರ ಬರ್ಬೇಕು. ಹಾ,
ನೋಡಯ್ಯ, ಒಂದ್ ಹೇಳ್ತೀನಿ ಕೇಳಿ, ನೀವು ಧಿಕ್ಕಾರ ಕರಿಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ.
ನಮ್ಮ ಹತ್ರ ಬರ್ಬೇಕು.
ನಾವು ನಿಮ್ಗೇನೋ ಏ ಕೂತ್ಕೊಳ್ಳೆ, ನೀನ್ ಒಬ್ನೇ ಎಲ್ಲ ಕಂಡಿರೋನು.
ಮಧ್ಯದಲ್ಲಿ ಮಾತಾಡ್ಬೇಡಿ ಸುಮ್ಮನೆ.
ಏನ್ ರೈತರ ಪರ ರಾಜಕಾರಣ ಮಾಡಂಗೆ ನೀನ್ ರಾಜಕಾರಣ ಮಾಡ್ಕೋ, ಯಾರು ಬೇಡ ಅಂತಂತಾರೆ.
dcm ಅವ್ರು ಮಾತಾಡ್ತಾವ್ರೆ, ದಯಮಾಡಿ ಮಾತಾಡ್ಬೇಡಿ.
ನಾನ್ ಹೇಳ್ತಾ ಇದೀನಿ ಕೇಳಿ, ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಹೆದರಿಕೆಗೆ, ಈ ಇದಕ್ಕೆ ನನ್ನ MLA ನೀನು ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ಎದ್ದು ಒಯ್ತಾ ಇರ್ತೀನಿ. ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಾವೇನೋ ಪಾಪ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ, ಎಷ್ಟು ಮಾತಾಡಿದ್ದಾರೆ, ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಇದ್ಕೊಂಡು ಸಹಾಯ ಮಾಡೋರು ಅಂತ. ಈಗ ಇವ್ರು ನಿನ್ ಪರ ಇಲ್ಲ, ಯಾವ ಒಂದು ರಿಜಿಸ್ಟರ್ ಯಾವನು ಅಕ್ವಿಷನ್ ಮಾಡ್ದ ಅವ್ನು ನಿನ್ ಪರನಾ? ಯಾರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದನ್ನ ದುಡ್ಡು ಕೊಡ್ಸದ್ರಲ್ಲ 1 ಕೋಟಿ ರೂಪಾಯಿ, ಅವ್ನು ನಿಮ್ ಪರನಾ? ಯಾರು ನಿಮ್ ಪರ? ಯಾವನು ಇಲ್ಲ ನಿಮ್ ಪರ. ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು, ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಾಲಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು, ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ಳಿ. ನಾನ್ ನಿಮ್ಗೆ ಹೇಳೋದಿಷ್ಟೇ, ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡ್ಬೇಕು ನಾನು ಮಾಡಕ್ ತಯಾರಿದ್ದೀನಿ ನಾನು. ಯಾಕೆಂದ್ರೆ ಇದು ಕಾನೂನು, ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೊಂದು ತೀರ್ಮಾನ ತಗೊಳಕ್ಕಾಗುದಿಲ್ಲ. ಇಡೀ ರಾಜ್ಯದ ಎಲ್ಲ ಅಕ್ವಿಷನ್. ನಿನ್ನೆ ಕೂಡ ನಾನು KBGN ರೈತರು ಯಾರು ಕೃಷ್ಣಾ ಮೇಲ್ದಂಡೆ ಯೋಜನೆ, ಆ ರೈತರನ್ನು ಕರ್ಸಿಸ್ಬಿಟ್ಟು ಅವ್ರದ್ದು ಕೂಡ ನಿಮ್ಗಿನ್ನ ದೊಡ್ಡ ಸಮಸ್ಯೆ ಇದೆ. 73,000 ಎಕರೆ ಒಂದ್ ಕಡೆ, 50,000 ಒಂದ್ ಕಡೆ, ಕ್ಯಾನಲ್ಗೆ 73,000 ಕಡೆ ಮುಳುಗಡೆ ಬರುತ್ತೆ. ಅವ್ರಿಗೆ ಏನ್ ತೀರ್ಮಾನ ಮಾಡ್ಬೇಕು ಅನ್ನೋದು ಕೂಡ ಇದೆ. ಈಗ ಮೇಕೆದಾಟು ಯೋಜನೆ, ಅದಕ್ಕೂ ಕೂಡ ಯಾವ ರೀತಿ ಅಕ್ವಿಷನ್ ಮಾಡ್ಬೇಕು ಅಂತಿದೆ. ಇದು ಬರೀ ಬೆಂಗಳೂರು ಸುತ್ತಮುತ್ತಲು ಈಗ ಇದಕ್ಕೆ BDA acquisition ಆಗಿದೆ. ಏನ್ ತೀರ್ಮಾನ ಆಯ್ತು? ಎಲ್ಲ ಕೋರ್ಟ್ಗೆ ಹೋದ್ರು, ಕೊನೆಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದ್ರು. ಏನ್ ಮಾಡಿದ್ರು? ನಾನು ಹೊಸದಾಗಿ ಯಾವುದು ನಾನು ಮಾಡಕ್ ಹೋಗ್ತಾ ಇಲ್ಲ. ಈಗ ನೈಸ್ ಅವರು ಕೂಡ ನೋಟಿಫಿಕೇಶನ್ ಮಾಡಿದ್ದಾರೆ. ಯಾಕೆ ನೈಸ್ ನೋಟಿಫಿಕೇಶನ್ ವಜಾ ಮಾಡಕ್ಕಾಗ್ಲಿಲ್ಲ? ಕಾನೂನಲ್ಲಿ ಬೇಕಾದಷ್ಟು ಚೌಕಟ್ಟಿದೆ. ಹಿಂದೆ ಸ್ಪೆಸಿಫಿಕ್ ನೋಟಿಫಿಕೇಶನ್ ಮಾಡಿದ್ರೆ ಅದನ್ನ ರೇಟು ಅವತ್ತಿನ ಕಾಲಕ್ಕೆ ರೇಟ್ ಕೊಡ್ಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ. ಆದ್ರೆ ನಾನು ಇವತ್ತು ಬೇರೆಯವ್ರಿಗೆ ನಾನು ಇದನ್ನೆಲ್ಲ ಮಾಡೋಂಥ ಸಂದರ್ಭದಲ್ಲಿ ಈಗ ಪೆರಿಫರಲ್ ರಿಂಗ್ ರೋಡ್ಗೆ ಉತ್ತರ ಭಾಗದಲ್ಲಿ ಏನ್ ಪೆರಿಫರಲ್ ನೈಸು ಆ ಕಡೆ ಏನ್ ರೋಡ್ ಇದೆ, ಅದಕ್ಕೆ ನಾನು ಮೊನ್ನೆ ತೀರ್ಮಾನ ಮಾಡಿ ಕೋರ್ಟಲ್ಲಿ ಒಂದು ತೀರ್ಮಾನ ಇದ್ರು ಕೂಡ ರೈತರು ಹಾಳಾಗಬಾರ್ದು, ರೈತರಿಗೆ ಏನಾದ್ರು ಒಂದು ಪರಿಹಾರ ಕೊಡ್ಬೇಕು ಅಂತೇಳಿ ಅವ್ರಿಗೆ ಜಮೀನ್ ಕೊಡೋ ಬೇಕಾದವ್ರಿಗೆ ಇಷ್ಟು ಪರ್ಸೆಂಟ್ ಜಮೀನು, ಕಮರ್ಷಿಯಲ್ ಬೇಕಾದವನ್ಗೆ ಒಂದ್ ರೇಟು, ರೆಸಿಡೆನ್ಷಿಯಲ್ ಬೇಕಾದವನ್ಗೆ 40%, ಕಮರ್ಷಿಯಲ್ ಒಂದ್ ರೇಟು, ಒಬ್ಬಂಗೆ ಡಬಲ್ ಪ್ರೈಸು ಅಂತೇಳಿ ಒಂದು ತೀರ್ಮಾನ ಮಾಡಿ ಒಂದು ಡಿಸಿಷನ್ ಕೊಟ್ಟಿದ್ದೀನಿ. ಈಗಾಗಲೇ ಬಂದು ರೈತರುಗಳೆಲ್ಲ ದುಡ್ಡಿಸ್ಕೊಂಡು ಅದಕ್ಕೆ 27,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ಅದನ್ನ ನಾವು ಮಾಡ್ತೇವೆ. ಇಲ್ಲೂ ಕೂಡ ಇವತ್ತು ನಾನು ನಮ್ಮ ಆಫೀಸರ್ಸ್ ಹತ್ರ ಎಲ್ಲ ಮಾತಾಡಿ ಇದಕ್ಕೂ ಕೂಡ ಸಾಲ ತೆಗೆದುಕೊಂಡು ಸುಮಾರು 10,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಂಡು ನಿಮ್ಮಲ್ಲೂ ಕೂಡ ಸುಮಾರು 70% ಜನ, 30% ನೀವು ಅರ್ಜಿ ಕೊಟ್ಟಿದ್ದೀರಿ, ಇದು ಆಗುದಿಲ್ಲ, ನೀವು ಯಾರು ಬಂದಿದ್ದೀರಿ ನೀವು ಆಗುದಿಲ್ಲ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ. ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. 70% ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ಧರ್ಮಪತ್ನಿ ಸೇರಿ ನಮ್ಗೆ ಕಾಂಪನ್ಸೇಷನ್ ನಮ್ ಕೈಯಲ್ಲಿ ನೇರವಾಗಿ ಕೊಡಿ ಅಂತ ಅವರು ಕೂಡ, ಅವರು ಅವ್ರ ಮಗ ಇಬ್ರು ಕೂಡ ಲೆಟರ್ನ ಕೊಟ್ಟಿದ್ದಾರೆ. ಏನಪ್ಪ ಅವರು ಕೂಡ ಕೊಟ್ಟಿದ್ದಾರೆ. ನಿಮ್ ರೈತರು, ನಾನು ಇದು ನಮ್ಗೆ ನಿಮ್ಗೆ ಅಕ್ವಿಷನ್ ಮಾಡಕ್ಕೆ ಒಂದ್ ಎಕರೆನೂ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ಈಗ ನಾನು ಬಿಡೋ ಸ್ಟೇಜಲ್ಲಿ ಇಲ್ಲ. ನಾನ್ ಬಿಟ್ಟು ಯಡಿಯೂರಪ್ಪನ ತರ ಜೈಲಿಗೆ ಹೋಗಕ್ಕೆ ನಾನಂತೂ ತಯಾರಿಲ್ಲ. ಡಿನೋಟಿಫಿಕೇಶನ್ ಮಾಡಿ ನಾನು ತಯಾರಿಲ್ಲ. ನಾನು
ಏಯ್ ಸುಮ್ನೆ.
ನಿಮ್ಗೆ ಏನ್ ಸಹಾಯ ಮಾಡ್ಬೇಕು, ಯಾವ ರೀತಿ ಪರಿಹಾರ ಕೊಡ್ಬೇಕು, ಅದನ್ನ ನಾನು ಇವತ್ತು ಕೂತ್ಕೊಂಡು ನಾನು ಚರ್ಚೆ ಮಾಡ್ತೀನಿ.
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರಲ್ಲ, ನೀವು ಬಿಟ್ರಣ?
ಚರ್ಚೆ ಮಾಡ್ತೀನಾ?
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರ? ಕುಮಾರಸ್ವಾಮಿ ಕೃಷ್ಣ ಸರ್ಕಾರ ಮಾತಾಡ್ಸಿದ್ರು, ಕೈ ಬಿಟ್ರು, ನೀವು ಕೈ ಬಿಡಿ.
ಯಾರು ಯಾರು ಬಂದಿಲ್ಲ.
ರೈತರೆಲ್ಲ ಹೋಗಿದ್ವಲ್ಲ ಕೃಷ್ಣಾಗೆ,
ಯಾವ ಯಾವ ಕೃಷ್ಣಾಗ ಹೋಗಿಲ್ಲ.
ನಾವೆಲ್ಲ ಹೋಗಿದ್ವಲ್ಲ ಕೃಷ್ಣಗೆ, ಹೋಗಿ ನಾವೇ ಆಮೇಲೆ
ಯಾರು ಈಗ ಆಯ್ತು, ಈಗ ಅವ್ರಿಗೆ ದೊಡ್ಡ ದೊಡ್ಡ ಸ್ಥಾನ ಅವರಲ್ಲಿ ಬಿಡಿಸ್ಕೊಳ್ಳಿ ಅವ್ರ ಕೈಲಿ.
ಇದೇರಿ, ಆಮೇಲೆ ನೀವು ಕೂಡ ರುಸ್ವಾವಧಿ.
ಇಷ್ಟು ಹೇಳ್ತೀನಿ ನಾನು, ನನ್ನ ಕೈಲಿ ಕೂತ್ಕೊಂಡು ಚರ್ಚೆ ಅದು ಆಗಿಲ್ಲ ರೀ, ಅದು ಆಗಿಲ್ಲ.
ಹಾ,
ಕೋರ್ಟಲ್ಲಿ ದೇವನಹಳ್ಳಿ ಅಕ್ವಿಷನ್ ಮಾಡಿದ್ರು ಅದು ಕೋರ್ಟಲ್ಲಿ ಆಯ್ತು, ನೋಡೋಣ ನೋಡಪ್ಪ.
ನಿಮ್ ಸಹಾಯ ನಮ್ಗೆ ಬೇಕಿಲ್ಲ ಸರ್, ನಮ್ ಭೂಮಿ ನಮ್ ಬಿಡಿ,
ನಮ್
ನಮ್ ಭೂಮಿ ಬಿಡ್ರಿ.
ಕಾನೂನು ಚೌಕಟ್ಟಲ್ಲಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ಸ್ವಲ್ಪ ಹೇಳ್ತೀನಿ.
ಭೂಮಿ ಬಿಡಿ,
ಕಾನೂನು ಚೌಕಟ್ಟಲ್ಲಿ ನಿಮ್ಗೆ ಏನ್ ಸಹಾಯ ಮಾಡಕ್ಕಾಗ್ತದೆ ಮಾಡ್ತೀನಿ. ನಿಮ್ಗೆ ಒಳ್ಳೇದ್ ಮಾಡಿದ್ರು ನಾ ಕೆಟ್ಟದ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೇದ್ ಮಾಡ್ತೀನಿ, ನೀವು ತೀರ್ಮಾನ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಮ್ ಜಮೀನ್ ನಮಗ್ ಬಿಡಿ, ನಮ್ ಜಮೀನ್ ನಮಗ್ ಬಿಡಿ.